Welcome and welcome back to my YouTube channel. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಪರ್ಸನ್ ಹಿಡನ್ ಫೀಲಿಂಗ್ಸ್, ಅವರ ಥಾಟ್ಸ್, ಅವ್ರು ನಿಮ್ಗೆ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನೋಡೋಣ. ಅವರ ಕರೆಂಟ್ ಫೀಲಿಂಗ್ಸ್, ಥಾಟ್ಸ್, ಎನರ್ಜೀಸ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು, ಆ್ಯಂಡ್ ನಿಮಗೆ ಏಂಜಲ್ಸ್ ಅಥವಾ ನೀವು ನಂಬುವಂಥ ದೇವರಿಂದ ಏನು ಗೈಡೆನ್ಸ್ ಬರ್ತಿದೆ ಅಂತ ಅಂದ್ಬಿಟ್ಟು ಕೂಡ ನೋಡೋಣ. ಸೊ ನಾನು ಕಾರ್ಡನ್ನ ಶಫಲ್ ಮಾಡಬೇಕಾದ್ರೆ ನೀವು ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ತಾ ಇರಿ, ಸೊ that ಅವರ ಎನರ್ಜಿ ಪಿಕ್ ಮಾಡೋದು ನನಗೆ ತುಂಬ ಈಸಿ ಆಗುತ್ತೆ. ಓಕೆ, ಫಸ್ಟ್ ಕಾರ್ಡೇ ಲವ್ ಕಾರ್ಡ್ ಬರ್ತಿದೆ. ಅಂದರೆ "I want to say I love you" ಅಂತ ಹೇಳ್ತಿದ್ದಾರೆ. ಅಂದರೆ ಆ ಪರ್ಸನ್ ನಿಮ್ಮ ಬಗ್ಗೆ ಒಂದು ಪ್ರೀತಿ ಅನ್ನುವಂಥದ್ದನ್ನು ಈಗಲೂ ಇಟ್ಕೊಂಡಿದ್ದಾರೆ. ಅವ್ರು ನಿಮಗೆ "I love you" ಅಂತ ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ. ಅವರು ಆದಷ್ಟು ನಿಮಗೆ ಮೆಸೇಜ್ ಮಾಡಬೇಕು, ನಿಮ್ಗೆ ಕಾಲ್ ಮಾಡಬೇಕು ಅನ್ನೋವಂಥದ್ದಿದೆ. ಆ್ಯಂಡ್ ಇವಾಗ ವ್ಯಾಲೆಂಟೈನ್ಸ್ ಡೇ ಆಗಿರೋದ್ರಿಂದ ಆ ಪರ್ಸನ್ ಬಂದು ಈ ವೀಕಲ್ಲಿ ನಿಮಗೆ ಕೊಡ್ತಾ ಇದ್ದಂತಹ ರೋಸ್, ಚಾಕ್ಲೇಟ್ಸ್ ಅಥವಾ ಟೆಡೀಸ್. ಸೊ ವ್ಯಾಲೆಂಟೈನ್ ವೀಕ್ ಅಂತ ಅಂದರೆ ಲವರ್ಸ್ಗಳಿಗೆ ಒಂಥರ ತುಂಬ ಇಷ್ಟವಾದ ದಿನಗಳು. ಯಾಕೆಂದರೆ ಆ ಟೈಮಲ್ಲಿ ನೀವಿಬ್ಬರು ಪರಸ್ಪರ ಒಬ್ರನ್ನ ಒಬ್ಬರು ಅರ್ಥ ಮಾಡ್ಕೊಳ್ತೀರಾ, ಗಿಫ್ಟನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ತೀರಾ, ನಿಮ್ಮ ಪ್ರೀತಿನ ನೀವು ಎಕ್ಸ್ಪ್ರೆಸ್ ಮಾಡ್ಕೊಳ್ತೀರಾ. ಸೊ ಈ ಪರ್ಸನ್ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿದ್ದಾರೆ. ನಿಮ್ಮಿಬ್ಬರ ಮಧ್ಯೆ ಇರುವಂಥ ಒಂದು ವ್ಯಾಲೆಂಟೈನ್ಸ್ ಡೇ ವೀಕ್ ಯಾವ ಥರ ಇತ್ತು, ಅದನ್ನೆಲ್ಲ ಈ ಪರ್ಸನ್ ನೆನಪಿಸ್ಕೊಳ್ತಿದ್ದಾರೆ. ಅದು ಹಾಗೆ ಇವರು ನಿಮ್ಮನ್ನು ದೂರ ಮಾಡ್ಕೊಂಡಿರೋ ಒಂದು ದಿನ ಕೂಡ ನೆನಪಿಸ್ಕೊಳ್ತಿದ್ದಾರೆ. ನಾನು ನಿನ್ನನ್ನು ನನ್ನ ಲೈಫಲ್ಲಿ ಯಾಕೆ ಈ ಥರ ದೂರ ಮಾಡಿಕೊಂಡೆ ಅಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. ಆದರೆ ನಾನು ನಿನ್ನ ಹತ್ರ ಕಳೆದಂತಹ ದಿನಗಳು ತುಂಬಾ ಮೆಮೊರೇಬಲ್ ಆಗಿದೆ, ತುಂಬ ಚೆನ್ನಾಗಿದೆ. ಮತ್ತು ನಾನು ನಿನ್ನ ಹತ್ರ ಬರಬೇಕು, ನಾನು ನಿನ್ನ ಹತ್ರ "I love you" ಅಂತ ಹೇಳಬೇಕು, ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಅಂದ್ಬಿಟ್ಟು ಈ ಪರ್ಸನ್ ಫೀಲ್ ಮಾಡ್ತಿರೋ ಹಾಗೆ ಕಾಣಿಸ್ತಾ ಇದೆ. ಸೊ ದೂರ ಆಗಿರೋ ದಿನಗಳನ್ನು ನೆನಪಿಸ್ಕೊಳ್ತಿದ್ದಾರೆ. ನಿಮ್ಮಿಬ್ಬರ ಮಧ್ಯೆ ಆ ಒಂದು ಕ್ಷಣ ಯಾವ ಥರ ಆಯಿತು, ಅವ್ರು ಹೇಗೆ ನಿಮ್ಮನ್ನು ದೂರ ಮಾಡಿಕೊಂಡ್ರು ಅನ್ನೋ ಅಂಥದ್ದನ್ನು. ಆ್ಯಂಡ್ ಅವ್ರು ಅಂತಿದ್ದಾರೆ, ನೀನು ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಿದ್ದೆ, ನೀನು ಯಾವಾಗಲೂ ನನ್ನ ಜೊತೆ ಇದ್ದೆ, ತುಂಬ ಕಷ್ಟ ದಿನಗಳಲ್ಲೂ ಕೂಡ ನೀನು ನನಗೆ ಹೆಲ್ಪ್ ಮಾಡಿದ್ಯಾ, ನನ್ನ ಜೊತೆ ಇದೆಯಾ. ಆದರೆ ನಾನು ಮಾತ್ರ ನಿನಗೇನು ಇನ್ ರಿಟರ್ನ್ ಕೊಡೋಕ್ಕಾಗ್ದೇ ನಾನು ನಿನ್ನಿಂದ ದೂರ ಹೋಗ್ಬಿಟ್ಟೆ. ನೀನು ನನ್ನಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಆದರೆ ನೀನು ನನ್ನ ಕಷ್ಟ ಸಮಯದ್ರಲ್ಲೂ ಕೂಡ ನೀನಿದ್ದೆ ನನ್ನ ಜೊತೆ. ಮತ್ತು ನಾನು ಕೂಡ ಅಷ್ಟೇ, ನೀನು ಇದ್ದೆ ಅನ್ನೋ ಒಂದು ನಂಬಿಕೆ ಅಥವಾ ಧೈರ್ಯದ್ರಲ್ಲೇ ನಾನು ಕೂಡ ನಾನು ತುಂಬ ನೆಮ್ಮದಿಯಾಗಿದ್ದೆ ಅಂತ ಅಂದ್ಬಿಟ್ಟು ಈ ಪರ್ಸನ್ ಫೀಲ್ ಮಾಡ್ತಾ ಇದ್ದಾರೆ. ಸೊ ನೀವು ಆ ಪರ್ಸನ್ನ ತುಂಬ ಸಪೋರ್ಟ್ ಮಾಡಿದ್ದೀರಾ ಅನ್ನೋವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಅವ್ರಿಗೆ ನೀವೇ ಒಂಥರ ವೀಕ್ನೆಸ್. ಅವರು ನಿಮ್ಮನ್ನು ಕಳ್ಕೊಂಡಿದ್ದೇ ಒಂಥರ ಅವರಿಗೆ ಒಂದು ವೀಕ್ನೆಸ್ ಥರ ಫೀಲ್ ಆಗಿದೆ. ಅದೇ ಅವರ ಒಂದು ಭಯ. ಅವರ ಜೀವನದಲ್ಲಿ ಒಂದು ವರ್ಸ್ಟ್ ಡೇ ಅಥವಾ ಒಂದು ವರ್ಸ್ಟ್ ಟೈಮ್ ಅಂತ ಅಂದರೆ ಅವರು ನಿಮ್ಮನ್ನು ಕಳ್ಕೊಂಡಿರೋ ಅಂತಹ ದಿನ ಅಂತ ಅಂದ್ಬಿಟ್ಟು ಆ ಪರ್ಸನ್ ಈಗ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಆ ಪರ್ಸನ್ಗೆ ನಿಮ್ಮನ್ನು ಕಳ್ಕೊಂಡಿದ್ದೇ ಅವ್ರಿಗೆ ಬೇಜಾರಾಯಿತು ಅಂತ ಅಂದ್ಬಿಟ್ಟು, ಮತ್ತು ನಾನು ನಿನ್ನನ್ನು ತುಂಬ ಕಂಟ್ರೋಲ್ ಮಾಡ್ತಿದ್ದೆ, ನೀನು ಹಾಗಿರು, ಹೀಗಿರು, ಕೆಲಸ ಬಿಡು ಅಥವಾ ಮನೇಲಿರು, ಮನೇಲಿದ್ದರೆ ನೀನು ಯಾರ ಜೊತೆ ಮಾತಾಡ್ತಿದ್ಯಾ, ಈ ಥರ ಎಲ್ಲ ನಾನು ನಿನ್ನನ್ನು ತುಂಬ ಕಂಟ್ರೋಲ್ ಮಾಡಿದೆ. ಸೊ ನನಗೆ ಆ ಒಂದು ಕಂಟ್ರೋಲ್ ಮಾಡಿದ್ದ ನೇಚರ್ ಕೂಡ ನನಗೆ ಇಷ್ಟ ಆಗಲಿಲ್ಲ. ಯಾಕೆಂದರೆ ನಾನು ತುಂಬ ಪೊಸೆಸಿವ್, ತುಂಬ ಜಲಸ್ ಇರುವಂಥ ಪರ್ಸನ್. ಸೊ ನೀನು ನನಗೆ ಮಾತ್ರನೇ ಚೆನ್ನಾಗಿ ಕಾಣಿಸ್ಬೇಕು, ನನ್ನ ಹತ್ರನೇ ಇರಬೇಕು, ನನ್ನ ಹತ್ರನೇ ಮಾತಾಡಬೇಕು. ನೀನು ಯಾರ ಹತ್ರ ಆದರೂ ಫೋನಲ್ಲಿ ಮಾತಾಡ್ತಿದ್ರೆ ಯಾರ ಹತ್ರ ಮಾತಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನನಗೆ ಡೌಟ್ ಬರ್ತಿತ್ತು. ಸೊ ಈ ಥರ ಎಲ್ಲ ನಾನು ನಿನ್ನನ್ನು ಕಂಟ್ರೋಲ್ ಮಾಡಿದ್ದೀನಿ, ಅದಕ್ಕಾಗಿ ನನ್ನನ್ನು ಕ್ಷಮಿಸು ಅಂತ ಅಂದ್ಬಿಟ್ಟು ಈ ಪರ್ಸನ್ ಕೇಳ್ಕೊಳ್ತಿದ್ದಾರೆ. ಸೊ ಅವ್ರಿಗೆ ಒಂಥರ ಈ ಒಂದು ಡೇಸ್ ನಿಮ್ಮ ಹತ್ರ ಕಳೆದಂತಹ ದಿನಗಳನ್ನ ನೆನಪಿಸ್ಕೊಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ಬೋದು. ಆ್ಯಂಡ್ ನೀವು ಕೂಡ ಅಷ್ಟೇ ಆ ಪರ್ಸನ್ಗೋಸ್ಕರ ತುಂಬಾ ವೆಯ್ಟ್ ಮಾಡ್ತಿದ್ದೀರಾ. ಆದರೆ ನಿಮ್ಮ ಲೈಫಲ್ಲಿ ಒಂದು ಕನ್ಫ್ಯೂಷನ್ ಇದೆ, ಈ ಪರ್ಸನ್ನ ನಾನು ಇನ್ನೂ ಯೋಚನೆ ಮಾಡ್ಬೋದಾ, ನಾನು ಮೂವ್ ಆನ್ ಆಗಬೇಕಾ, ನನಗೇನಾದರೂ ಸ್ವಲ್ಪ ಟೈಮ್ ಬೇಕಾ ಈ ಪರ್ಸನ್ನಿಂದ ಹೊರಗಡೆ ಬರೋದಕ್ಕೆ, ನಾನು ಇವ್ರನ್ನ ರೈಟ್ ಪರ್ಸನ್ನ ಇಷ್ಟಪಟ್ಟನಾ ಅಂತ ಅಂದ್ಬಿಟ್ಟು ನಿಮಗೂ ಅನ್ನಿಸ್ತಾ ಇದೆ. ಸೊ ನೀವು ಕೂಡ ಆ ಪರ್ಸನ್ಗೆ ಒಂದು unconditional love, care, affection, attraction ಇದೆಲ್ಲ ಕೊಟ್ಟಿದ್ರು ಕೂಡ ನಿಮಗೆ ಇದು ಕರೆಕ್ಟಾ, ಈಗ ನಾನು ಈ ಪರ್ಸನ್ಗೆ ವೆಯ್ಟ್ ಮಾಡಲಾ, ಮೂವ್ ಆಗಲಾ, ಇವ್ರು ಇನ್ನೂ ನನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರಾ ಅಂತ ನೀವು ಅಂದ್ಕೊಳ್ತಿದ್ದೀರಾ. ಬಟ್ ಮೀನ್ವೈಲ್ ಆ ಪರ್ಸನ್ ಕೂಡ ಅಷ್ಟೇ, ನಮ್ಮಿಬ್ಬರ ಮಧ್ಯೆ ಇರುವಂತಹ ಒಂದು ಪ್ರೀತಿ, ಒಂದು ಡಿವೈನ್ ಲವ್, ಅದನ್ನು ಯಾರೂ ಕೂಡ ಸಪ್ರೇಟ್ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಈ ಪರ್ಸನ್ ಫೀಲ್ ಮಾಡ್ತಿದ್ದಾರೆ. ಅಂದರೆ ಅವ್ರಿಗಿನ್ನ ನಿಮ್ಮ ಮೇಲೆ ಒಂದು ಅಟ್ರಾಕ್ಷನ್ ಅಥವಾ ಒಂದು ಲವ್, ಒಂದು ಕೇರ್, ಒಂದು ಕನೆಕ್ಷನ್ ಅನ್ನೋವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆಮೇಲೆ ಈ ಒಂದು ಮ್ಯಾಚ್ ಮೇಡ್ ಇನ್ ಹೆವನ್ ಅಂತ ಅಂತಾರೆ ಗೊತ್ತಾ, ಅಂದರೆ ಈ ಒಂದು ರಿಲೇಷನ್ಶಿಪ್ ಅನ್ನುವಂಥದ್ದು ಅವ್ರಿಗೆ ಒಂದು ಡಿವೈನ್ ರಿಲೇಷನ್ಶಿಪ್ ಥರ ಕಾಣಿಸ್ತಾ ಇದೆ. ಆ್ಯಂಡ್ ಆ ಪರ್ಸನ್ ನೀವು ಎಷ್ಟೇ ಈ ಪರ್ಸನ್ನ ನೀವು ಸ್ಟಾಪ್ ಮಾಡಬೇಕು ಅಥವಾ ದೂರ ಹೋಗಬೇಕು ಅಥವಾ ಹತ್ರ ಬರಬೇಕು ಅಂತ ಅಂದರೆ ಆ ಪರ್ಸನ್ ಅಷ್ಟೇ ನಿಮಗೆ ಕನೆಕ್ಟ್ ಆಗೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅವರ ಮೈಂಡಲ್ಲಿ ನೀವೆಷ್ಟು ಕನ್ಫ್ಯೂಷನಲ್ಲಿದ್ದೀರಾ, ಅವರ ಮೈಂಡ್ ಅಷ್ಟು ಸ್ಟ್ರಾಂಗ್ ಆಗಿ ನಡೀತಾ ಇದೆ. ನೀನೇ ಬೆಸ್ಟ್, ನೀನಿಲ್ಲದೆ ನನ್ನ ಲೈಫಲ್ಲಿ ಇರೋಕ್ಕಾಗಲ್ಲ, ನೀನು ಎಲ್ಲ ಒಂದು ಕಷ್ಟ ಸುಖ ಎಲ್ಲ ದಿನದಲ್ಲೂ ನೀನು ನನ್ನ ಜೊತೆ ಸಪೋರ್ಟಿವ್ ಆಗಿದ್ದೆ ಅಂತ ಅಂದ್ಬಿಟ್ಟು ಫೀಲ್ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ 10 of Cups, 10 of Pentacles ಬರ್ತಿದೆ. ಅಂದರೆ ಈ ಪರ್ಸನ್ ನಿಮ್ಮನ್ನ ಒಂದು ಫ್ಯಾಮಿಲಿ ಥರ ನೋಡಿದ್ದಾರೆ, ನೀವು ಅವ್ರಿಗೆ ಒಂದು ಫಿನಾನ್ಷಿಯಲಿ ಹೆಲ್ಪ್ ಮಾಡಿರಬಹುದು. ಆಮೇಲೆ ಆ ಪರ್ಸನ್ ಜೀವನದಲ್ಲಿ ನಡೆದಂತಹ ಘಟನೆಗಳನ್ನ, ಅವರ ಫ್ಯಾಮಿಲಿಯಲ್ಲಿ ನಡೀತಾ ಇದ್ದಂತಹ ವಿಚಾರಗಳನ್ನ ಈ ಪರ್ಸನ್ ನಿಮ್ಮ ಹತ್ರ ಬಂದು ಬಂದು ಹೇಳ್ಕೊಳ್ತಾ ಇದ್ರು, ಅದನ್ನು ಈ ಪರ್ಸನ್ ನೆನಪಿಸ್ಕೊಳ್ತಾ ಇರೋವಂಥದ್ದು. ಆ್ಯಂಡ್ ನೀವು ಅವ್ರಿಗೆ ಒಂದು ಫ್ಯಾಮಿಲಿ ಆಗಿದ್ರಿ ಅಂತ ಅಂದ್ಬಿಟ್ಟು ಅವ್ರಿಗೆ ನೆನಪಾಗ್ತಾ ಇದೆ. ಆ್ಯಂಡ್ ಈ ಪರ್ಸನ್ ಪೇಜ್ ಆಫ್ ಪೆಂಟಿಕಲ್ಸ್ ಅಂತ ಬರ್ತಾ ಇದೆ. ಅಂದರೆ ಪರ್ಸನ್ ಕಮ್ಯುನಿಕೇಟ್ ಮಾಡಬೇಕು, ಅವರ ಒಂದು ಕಮ್ಯುನಿಕೇಷನ್ನು ನಿಮ್ಮ ಹತ್ರ ಆದಷ್ಟು ಬೇಗ ಹೇಳ್ಕೋಬೇಕು. ಅಂದರೆ ಆ ಪರ್ಸನ್ಗೆ ನೀವಿಲ್ದೇ ಇರೋದಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ನೀವು ಅಷ್ಟು ಲವ್, ಕೇರ್, ಅಫೆಕ್ಷನ್ ಮತ್ತು ನೀವು ನಿಮ್ಮ ಒಂದು ಸ್ವೀಟ್ನೆಸ್ ಆಗಿರ್ಬೋದು, ನೀವು ಅವ್ರಿಗೆ ತೋರಿಸ್ತಾ ಇರೋವಂತಹ ಲವ್ ಆಗಿರ್ಬೋದು, ಅದೆಲ್ಲ ಆ ಪರ್ಸನ್ಗೆ ತುಂಬಾ ಇಷ್ಟ ಆಗಿ ಈ ಪರ್ಸನ್ಗೆ ಫೀಲ್ ಆಗ್ತಾ ಇದೆ, ನೀನು ಒಂಥರ ನನಗೆ ಒಂದು ಮಗು ಥರ ನೋಡ್ಕೊಳ್ತಿದ್ದೆ, ಒಂದು ವಾರ್ಮ್ ಮಾಡ್ತಿದ್ದೆ, ಆ ಫೀಲ್ನ ನಾನು ಮಿಸ್ ಆಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಆ ಪರ್ಸನ್ ಅಂದ್ಕೊಳ್ತಾ ಇದ್ದಾರೆ. ಸೊ ಅವರು ಇನ್ನೂ ರಿಗ್ರೆಟ್ ಮಾಡ್ತಿದ್ದಾರೆ, ಬೇಜಾರು ಮಾಡ್ಕೊಂಡಿದ್ದಾರೆ, ನಾನೆಲ್ಲೋ ನಿನ್ನನ್ನು ಪೂರ್ತಿ ಕಳ್ಕೊಂಡ್ಬಿಟ್ನೇನೋ, ನನಗೆ ಇನ್ನೇನೂ ಇಲ್ಲ ನನ್ನ ಜೀವನದಲ್ಲಿ ಅಂತ ಅವರು ಡಿಸಪಾಯಿಂಟ್ ಆಗ್ತಾ ಇದ್ದಾರೆ, ಡಿಪ್ರೆಷನ್ಗೆ ಹೋಗಿದ್ದಾರೆ. ಅವ್ರಿಗೆ ಒಂಥರ ಕುಂತ್ರು ನಿಂತರು ನಿಮ್ಮ ಬಗ್ಗೆನೇ ಯೋಚನೆ, ಅವ್ರಿಗೆ ಖುಷಿಯಾಗೇ ಇಲ್ಲ ಅವರ ಲೈಫಲ್ಲಿ. ಅವರು ಅವರ ಲೈಫಲ್ಲಿ ಇನ್ಯಾರೋ ಇದ್ರೂ ಕೂಡ ಆ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಯಾಕೆಂದರೆ ನೀವು ಕೊಟ್ಟಂಥ ಪ್ರೀತಿ, ವಿಶ್ವಾಸ ಇನ್ಯಾರೂ ಅವ್ರ ಕೈಯಲ್ಲಿ ಕೊಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಆ ಪರ್ಸನ್ ಫೀಲ್ ಮಾಡ್ತಾ ಇರೋ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಡೆತ್ ಕಾರ್ಡ್ ಬರ್ತಾ ಇದೆ. ಡೆತ್ ಕಾರ್ಡ್ ಅಂತ ಅಂದರೆ ಅವ್ರಿಗೆ ಅನ್ನಿಸ್ಬಿಟ್ಟಿದೆ ಎಲ್ಲೋ ಈ ಒಂದು ರಿಲೇಷನ್ಶಿಪ್ಪು ಮುಗಿದೋಯ್ತೇನೋ, ಇನ್ನು ಈ ಒಂದು ರಿಲೇಷನ್ಶಿಪ್ ಚೇಂಜ್ ಆಗಲ್ಲ, ನಾನು ಈ ಪರ್ಸನ್ ಹತ್ರ ಇನ್ನೇನು ಹೋಗೋಕ್ಕಾಗಲ್ವೇನೋ, ಯಾಕೆಂದರೆ ನಾನೇ ಈ ಪರ್ಸನಿಂದ ದೂರ ಬಂದುಬಿಟ್ಟಿದ್ದೀನಿ, ಈಗ ಮತ್ತೆ ನಾನು ಹೋದರೆ ಅವರು ನನ್ನನ್ನು ಸೇರಿಸ್ಕೊಳ್ತಾರಾ, ಅವರ ಲೈಫಲ್ಲಿ ನಾನು ಮತ್ತೆ ಭಾಗಿಯಾಗ್ಬೋದಾ ಅಂತ ಅಂದ್ಬಿಟ್ಟು ಈ ಪರ್ಸನ್ ಫೀಲ್ ಮಾಡ್ತಿದ್ದಾರೆ. ಆಮೇಲೆ ಆ ಪರ್ಸನ್ನೇ ನಿಮ್ಮನ್ನ ಬ್ಲಾಕ್ ಮಾಡಿರೋದು, ದೂರ ಮಾಡಿರೋದು, ಈ ಥರ ರಿಲೇಷನ್ಶಿಪ್ ಎಂಡ್ ಆಗೋಗಿದೆ ಅಂತ ಆ ಪರ್ಸನ್ನೇ ತೋರಿಸ್ಕೊಂಡಿದ್ದಾರೆ. ಸೊ ಅದರಿಂದ ಅವ್ರಿಗೆ ಅನ್ನಿಸ್ತಿದೆ, ನಾನಾಗಿ ನಾನೇ ಮೂವ್ ಆಗಿಬಿಟ್ಟು ನಾನೇ ರಿಲೇಷನ್ಶಿಪ್ ಎಂಡ್ ಆಗೋಯ್ತು, ಡೆತ್ ಆಗೋಯ್ತು ಅಂತ ಅಂದ್ಬಿಟ್ಟು ಶೋ ಆಫ್ ಮಾಡಿಬಿಟ್ಟು ಈಗ ನಾನೇ ಹೋದರೆ ಈ ಪರ್ಸನ್ ನನ್ನನ್ನು ಒಪ್ಕೊಳ್ತಾರಾ ಅಂತ ಅಂದ್ಬಿಟ್ಟು ಈ ಪರ್ಸನ್ಗೆ ಫೀಲ್ ಆಗ್ತಾ ಇದೆ. ನೀವು ಅವರ ಒಂದು ಜೀವನದಲ್ಲಿ ನೀವು ಅವ್ರದ್ದು ಒಂಥರ ವೀಕ್ನೆಸ್, ಅವ್ರ ಲೈಫಲ್ಲಿ ಏನಿಲ್ಲ ಅಂದ್ರೂ ನೀವಿರಬೇಕು, ನೀವು ಪಕ್ಕದ್ರಲ್ಲಿ ಇರಬೇಕು. ಈಗ ನೀವು ಇಲ್ಲದೆ ಇರೋವಂಥ ಒಂದು ಸಮಯ ಅವ್ರಿಗೆ ಏನೂ ಮಾಡೋಕ್ಕಾಗ್ತಾ ಇಲ್ಲ, ಕೈ ಕಟ್ಟಿದಂಗೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ಬೋದು. ಟೂ ಆಫ್ ಕಪ್ಸ್ ಬರ್ತಾ ಇದೆ. ಅಂದರೆ ಅವರು ನಿಮ್ಮ ಹತ್ರ ಅವರ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೋಬೇಕು, ಅವರ ವಿಚಾರಗಳನ್ನ ಶೇರ್ ಮಾಡಬೇಕು. ಯಾಕಂದರೆ ನೀವು ಅವ್ರಿಗೆ ಕೊಡ್ತಾ ಇದ್ದಂತಹ ರೆಸ್ಪೆಕ್ಟ್, ಕೇರ್, ಕನ್ಸನ್ನು ಈ ಪರ್ಸನ್ ಮತ್ತೆ ಪಡಿಬೇಕು, ನಾವಿಬ್ಬರು ಮತ್ತೆ ಖುಷಿಯಾಗಿರಬೇಕು, ನಾವಿಬ್ಬರು ಜೀವನನ ತುಂಬ ಚೆನ್ನಾಗಿ ನಡೆಸ್ಬೋದು, ಬ್ಯಾಲೆನ್ಸಿಂದಾಗಿ ಇರಬಹುದು, ನಾವಿಬ್ಬರು ನೆಮ್ಮದಿಯಾಗಿ ಬದುಕ್ಬೋದು ಅಂತ ಅಂದ್ಬಿಟ್ಟು ಈ ಪರ್ಸನ್ ಫೀಲ್ ಮಾಡ್ತಾ ಇದ್ದಾರೆ. ಆದರೆ ಈ ರಿಲೇಷನ್ಶಿಪ್ನ ಅವರೇ ಎಂಡ್ ಮಾಡೋದಿರೋದ್ರಿಂದ ನೀವು ಒಪ್ಕೊಳ್ತೀರಾ ಅನ್ನೋದು ಒಂದು ಭಯ, ಅವ್ರಿಗೆ ಒಂದು ಸ್ಟ್ರೆಸ್, ಒಂದು ಆ್ಯಂಗ್ಸೈಟಿ ಫೀಲ್ ಆಗ್ತಾ ಇದೆ. ಆಮೇಲೆ ಇಲ್ಲಿ ಒಂದು ಫ್ಯಾಮಿಲಿಗೋಸ್ಕರ ಅವರು ನಿಮ್ಮನ್ನ ದೂರ ಆಗಿರ್ಬೋದು, ಮತ್ತು ನೀವು ಆ ವ್ಯಕ್ತಿಯಿಂದ ದೂರ ಆಗಿರೋದನ್ನ ಈ ಪರ್ಸನ್ ಒಂದು ಫ್ಯಾಮಿಲಿಯಿಂದ ಅವರು ಡಿಸ್ಕನೆಕ್ಟ್ ಆಗೋದ್ರೇನೋ ಅನ್ನೋ ಒಂದು ಫೀಲ್ ಆಗ್ತಾ ಇದೆ. ಅವ್ರು ಎಲ್ಲರ ಮಧ್ಯೆ ಇದ್ರೂ ಕೂಡ ಅವರು ಏಕಾಂಗಿಯಾಗಿದ್ದಾರೆ, ಅವ್ರು ಖುಷಿಯಾಗಿಲ್ಲ, ಅವರು ನೆಮ್ಮದಿ ಆಗಿಲ್ಲ, ಅವ್ರಿಗೇನೋ ಒಂಥರ ಬೇಜಾರು, ಡಿಪ್ರೆಷನ್ನು, ಡಿಸಪಾಯಿಂಟ್ಮೆಂಟು, ಹಾರ್ಟಲ್ಲಿ ಅವ್ರಿಗೆ ಯಾವಾಗ್ಲೂ ಏನೋ ಚುಚ್ಚದಂಗೆ ಆಗ್ತಾ ಇರುತ್ತೆ. ನಾನು ಈ ಪರ್ಸನ್ ಹತ್ರ ಹೋಗಬೇಕು, ನಾನು ಈ ಪರ್ಸನ್ ಹತ್ರ ಮಾತಾಡಬೇಕು, ಇವ್ರು ನನ್ನ ಲೈಫಲ್ಲಿ ಇದ್ದಿದ್ರೆ ನಾನು ತುಂಬ ಖುಷಿಯಾಗಿರ್ತಿದ್ದೆ ಅಂತ ಅಂದ್ಬಿಟ್ಟು. The lovers card again ಇದು ಸೋಲ್ಮೇಟ್ ಕಾರ್ಡ್ ಅಂತ ಹೇಳ್ತೀವಿ. ಅವರು ಮತ್ತು ನೀವು ತುಂಬ ಟ್ರಾನ್ಸ್ಪರೆಂಟ್ ಆಗಿದ್ರಿ ಒಂದು ರಿಲೇಷನ್ಶಿಪ್ಪಲ್ಲಿ, ಆ ಥರ ಇನ್ಯಾರೂ ಇರೋದಕ್ಕಾಗಲ್ಲ. ಮತ್ತು ನಮ್ಮಿಬ್ಬರು ಒಂದು ರಿಲೇಷನ್ಶಿಪ್ ಅನ್ನೋವಂಥದ್ದು ದೇವರೇ ಮಾಡಿರೋ ಅಂಥದ್ದು, ಇದು ಒಂದು ಪಾಸ್ಟ್ ಲೈಫ್ ರಿಲೇಷನ್ಶಿಪ್. ಅಂದರೆ ನಾನು ನಿಮ್ಗೆ ಹೇಳ್ತಾ ಇರೋದು ಇದು ಒಂದು ಪಾಸ್ಟ್ ಲೈಫ್ ರಿಲೇಷನ್ಶಿಪ್ಪು. ಆದರೆ ಈ ಒಂದು ರಿಲೇಷನ್ಶಿಪ್ನ ಆ ಪರ್ಸನ್ ಮತ್ತೆ ಪಡಿಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಳ್ತಿದ್ದಾರೆ. ಸೊ ಈ ಪರ್ಸನ್ಗೆ ನಿಮ್ಮ ಮೇಲಿರುವಂಥ ಲವ್ ಅದು ಯಾವತ್ತೂ ಕೂಡ ಇವ್ರಿಗೆ ಡಿಸ್ಟ್ರಾಕ್ಟ್ ಆಗಲ್ಲ, ಅಂದರೆ ಅದು ದೂರ ಆಗಲ್ಲ. ಅವ್ರು ಯಾವತ್ತಿದ್ರೂ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡೇ ಮಾಡ್ತಿರ್ತಾರೆ. ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಒಂದು ಟ್ರಾನ್ಸ್ಪರೆನ್ಸಿನೇ ನಿಮ್ಮ ಒಂದು ರಿಲೇಷನ್ಶಿಪ್ಗೆ ಒಂದು ಬುನಾದಿ ಅಂತ ಹೇಳ್ಬೋದು. ಅದು ನಿಮ್ಮ ಒಂದು ರಿಲೇಷನ್ಶಿಪ್ನ ತುಂಬ ಚೆನ್ನಾಗಿ ಬೆಳೆಸ್ತಾ ಹೋಗ್ತಾ ಇದೆ. ಅದು ಇನ್ನೂ ಈ ಒಂದು ರಿಲೇಷನ್ಶಿಪ್ನ ಪರ್ಸನ್ ಕಂಟಿನ್ಯೂ ಮಾಡಬೇಕು ಅಂತ ಅವ್ರಿಗೆ ಅನ್ನಿಸ್ತಾ ಇರೋದು. ನಿಮ್ಮ ಸೆಲ್ಫ್ಲೆಸ್ ಲವ್ವೇ ಅವ್ರಿಗೆ ಆ ಪರ್ಸನ್ಗೆ ನಿಮ್ಮ ಹತ್ರ ಬರಬೇಕು ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ನೀವಿಲ್ಲಿ ನೋಡ್ಬೋದು, do fresh start ಅಂತ ಹೇಳ್ತಾ ಇದೆ. ಅಂದರೆ ನೀವು ನಂಬಿರೋ ಅಂಥ ದೈವ ಆಗಿರ್ಬೋದು, ದೇವರಾಗಿರ್ಬೋದು, ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ಮತ್ತೆ ಒಂದು ನ್ಯೂ ಬಿಗಿನಿಂಗ್, ಮತ್ತೆ ಒಂದು ಫ್ರೆಶ್ ರೀಸ್ಟಾರ್ಟ್ ಮಾಡೋಣ, ಮತ್ತೆ ಒಂದಾಗೋಣ, ನಾವಿಬ್ಬರು ಚೆನ್ನಾಗಿರೋಣ, ನಮ್ಮಿಬ್ಬರ ಮಧ್ಯ ಏನೂ ನಡೆದೇ ಇಲ್ವೇನೋ ಅನ್ನೋ ಥರ ನಾವಿಬ್ಬರು ಇರೋಣ. ಸೊ ನಾವಿಬ್ಬರು ನೆಮ್ಮದಿಯಾಗಿದ್ದರೆ ನಮ್ಗೆ ಇನ್ನೇನು ಬೇಕಾಗಿಲ್ಲ. ಸೊ ನಾವಿಬ್ಬರು ಮತ್ತೆ ಈ ಒಂದು ರಿಲೇಷನ್ಶಿಪ್ನ ಮತ್ತೆ ರೀಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಪರ್ಸನ್ ಅಂದ್ಕೊಳ್ತಿದ್ದಾರೆ. And your prayers have been accepted ಅಂತ ಬರ್ತಾ ಇದೆ. ಅಂದರೆ ನೀವು ಡೈಲಿ ನಿಮ್ಮ ದೇವರಿಗೆ ಅಥವಾ ನೀವು ನಂಬಿರುವಂತಹ ಗುರು ಯಾರಾದರೂ ಆಗಿರ್ಬೋದು, ಅವ್ರಿಗೆ ನಿಮ್ಮ ಒಂದು ಪೂಜೆ ತಲುಪ್ತಾ ಇದೆ. ಅದು ತಲುಪ್ತಾ ಇರೋದ್ರಿಂದ ಅವ್ರಿಗೆ ಅನ್ನಿಸ್ತಾ ಇದೆ ನಿಮ್ಮ ಪ್ರೇಯರ್ಸ್ನೆಲ್ಲ ದೇವರು ತೊಗೊಳ್ತಿದ್ದಾನೆ ಅಂದರೆ ನಿಮ್ಗೆ ಆದಷ್ಟು ಬೇಗ ಒಂದು ರೀಸ್ಟಾರ್ಟ್ ಆಗುತ್ತೆ ಆ ಪರ್ಸನ್ ಜೊತೆ. ಆ ಪರ್ಸನ್ ಮತ್ತೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನೀವಿಬ್ಬರು ಮತ್ತೆ ಮಾತಾಡ್ಬೋದು, ನಿಮ್ಮ ರಿಲೇಷನ್ಶಿಪ್ ಮತ್ತೆ ಸ್ಟಾರ್ಟ್ ಆಗ್ಬೋದು. ಲೇಟ್ ಆದ್ರೂ ಪರವಾಗಿಲ್ಲ, ಆದರೆ ಈ ಪರ್ಸನ್ಗೋಸ್ಕರ ನೀವು ವೆಯ್ಟ್ ಮಾಡಿದರೆ ಈ ಪರ್ಸನ್ ಮತ್ತೆ ಬರ್ತಾರೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದರೂ ಈ ಒಂದು ರೀಡಿಂಗ್ ಇಷ್ಟ ಆಗಿದ್ರೆ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ 111 ಅಥವಾ ರೆಸೊನೇಟೆಡ್ ಅಂತ ಅಂದ್ಬಿಟ್ಟು ಟೈಪ್ ಮಾಡಿ. Thank you.